ಹಲೋ ಫ್ರೆಂಡ್ಸ್, ಇವತ್ತು ನಾನು ದೋಸೆ ಚಟ್ನಿ ಸಾಂಬಾರು ಮಾಡಿದ್ದೀನಿ. ಈಗ ಸಾಂಬಾರಿಗೆ ಮಸಾಲೆ ರೆಡಿ ಮಾಡಕತ್ತೀನಿ ನೋಡಿ. ಈಗ ಇವು ಚಟ್ನಿಗೆ ಕಟ್ ಮಾಡ್ಕೊಂಡೆ ಮೆಣಸಿನ್ಕಾಯಿ. ಈಗ ಹಸಿ ಶುಂಠಿ ಕಟ್ ಮಾಡ್ಕೊತಿದ್ದೀನಿ. ಇವು ಚಟ್ನಿಗೋಸ್ಕರ. ಇವು ಹಸಿ ಮೆಣಸಿನ್ಕಾಯಿ, ಇದು ಹಸಿ ಶುಂಠಿ. ಒಂದು ಇಂಚಿನಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡ್ಕೋಬೇಕು ಈ ಥರ. ಈ ಕಡೆ ಉಳ್ಳಾಗಡ್ಡೆ ಹುರ್ಕೋತಾ ಇದ್ದೀನಿ. ಉಳ್ಳಾಗಡ್ಡೆ, ಕೊಬ್ಬರಿ ಕೊಬ್ಬರಿ ಹಾಕೀನಿ. ಈಗ ಧನಿಯಾ ತುಂಬಿದ್ದು ಧನಿಯಾ ಹಾಕ್ತಾಯಿದ್ದೀನಿ. ಇದು ಎಣ್ಣೆಯಲ್ಲಿ ಹುರ್ಕೋಬೇಕು, ಕೆಂಪಗಾಗೋ ಥರ ಹುರ್ಕೋಬೇಕು. ತುಂಬಾ ಸಿಂಪಲಾಗಿರೋವಂಥ ಸಾಂಬಾರಿದು. ಹತ್ತೇ ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಈ ಥರ ಹುರ್ಕೋಬೇಕು. ಈಗ ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಚಟ್ನಿಗೆ ಇಲ್ಲಿ ಕಾಯಿ ಕೊಬ್ಬರಿ ಕಟ್ ಮಾಡ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ಅಲ್ಲ, ಕೊತ್ತಂಬರಿ ಸೊಪ್ಪು, ಒಂದು ಸೋಡಾ ಹಾಕಿದ್ದೀನಿ ಇಲ್ಲಿ ನಾನು. ಇಲ್ಲಿ ನೋಡಿ, ಸಾಂಬಾರಿಗೆ ಹುರ್ಕೊಂಡು ಮಸಾಲ ಮಿಕ್ಸರ್ ಜಾರಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ರುಬ್ಕೋಬೇಕಿದು. ನುಣ್ಣಗೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿನಿ. ಈ ಕಡೆ ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲನೂ ಒಂದು ಒಟ್ಟಿಗೆ ಹಾಕಿ ಶೇಂಗಾ ಹಾಕೀನಿ. ಈಗ ಕಡಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋರಿ ಶೇಂಗಾ ಕಡಲೆ. ಅದಕ್ಕೇನು ಇಷ್ಟೇ ಅಂತೇನಿಲ್ಲ. ನಿಮ್ಗೆ ಚಟ್ನಿ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಈಗ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ನೋಡಿರಿ, ಸಾಂಬಾರಿಗೆ ನಾನು ರುಬ್ಕೊಂಡಿದ್ದೀನಿ. ಈಗ ಚಟ್ನಿ ರುಬ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳ್ಕೊಂಡು ಹಾಕೀನಿ. ಸ್ವಲ್ಪ ಉಪ್ಪು. ನೋಡಿ, ಈ ಥರ ಆಯಿತು ಚಟ್ನಿ. ಇದನ್ನೊಂದು ಬೌಲ್ಗೆ ಹಾಕೀನಿ.
ತುಂಬಾ ರುಚಿಯಾಗಿರುತ್ತೆ ಈ ಥರ ಮಾಡಿ ನೋಡಿ ಚಟ್ನಿ. ಈಗ ಹುಣಸೆ ಹುಳಿ ಹಿಂಡ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ಇದಕ್ಕೆ ಖಾರ ಪುಡಿ, ಸ್ವಲ್ಪ ಖಾರನೇ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ಅರಿಶಿಣ ಪುಡಿ ಹಾಕೀನಿ, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಈಗ ರುಬ್ಕೊಂಡಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ಮಸಾಲೆ ಹಾಕಿಲ್ಲ, ಆದರೂ ಕೂಡ ಬಹಳಷ್ಟು ರುಚಿಯಾಗಿದೆ ಇದು. ಅದು ಕುದ್ದ ತಕ್ಷಣವೇ ಇಲ್ಲಿ ಚಟ್ನಿಗೆ ಒಗ್ಗರಣೆ ಹಾಕೀನಿ. ಅದು ಉಳಿದಿರೋಂಥ ಒಗ್ಗರಣೆ ಸಾಂಬಾರಿಗೂ ಹಾಕೀನಿ ನಾನು. ನೋಡಿ, ಈ ಥರ ಆಯಿತು ಚಟ್ನಿ. ಇದು ಬೇಳೆ ಕುದಿಸ್ಕೊಂಡಿಟ್ಟಿದ್ದೆ ಕುಕ್ಕರ್ನಲ್ಲಿ, ಸಣ್ಣಗೆ ಮಸ್ಕೊಂಡು ಇದು ಇಡ್ಲಿ ಹಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಕೋತಾ ಇದ್ದೀನಿ, ಸಣ್ಣ ಪಾತ್ರೆಯಲ್ಲಿ. ಇಡ್ಲಿ ಅಲ್ಲ, ಸಾರಿ, ತೋ ದೋಸೆ ಹಿಟ್ಟು. ಇಲ್ಲಿ ಸಾಂಬಾರು ಕುದೀತಾ ಇದೆ, ಅದು ಮಸಾಲೆ. ಈಗ ಮಸ್ಕೊಂಡಿರೋಂಥ ಬೇಳೆ ಹಾಕುತ್ತಾ ಇದ್ದೀನಿ. ಅದು ಒಗ್ಗರಣೆ ಉಳಿದಿತ್ತಲ್ಲ ಆ ಕಡೆ, ಅದಕ್ಕೂ ಹಾಕಿಬಿಟ್ಟೆ ಸಾಂಬಾರಿಗೆ. ಈಗ ಉಪ್ಪು ಹಾಕೀನಿ ದೋಸೆ ಹಿಟ್ಟಿಗೆ. ಇದು ಸೋಡಾ ಪುಡಿ ಚೆನ್ನಾಗಿ ಕಲಸಿ ಇಟ್ಟಿದ್ದೆ. ಈ ಕಡೆ ಸಾಂಬಾರೂ ಆಯಿತು. ಇಲ್ಲಿ ನೋಡಿ ದೋಸೆ ರೆಡಿ ಆಯಿತು. ದೋಸೆ ದೋಸೆಯಲ್ಲಿ ಸ್ವಲ್ಪ ಅನ್ನನೂ ಮಿಕ್ಸ್ ಮಾಡಿ ರಾತ್ರಿಯೇ ಬಿಸಿ ಹಾಕಿದ್ದೆ ನಾನು. ಅಕ್ಕಿ ಉದ್ದಿನಬೇಳೆ ಜೊತೆಗೆ ಸ್ವಲ್ಪ ಅನ್ನನೂ ಬಿಸಿ ಹಾಕಿದ್ದೆ, ಅದಕ್ಕೋಸ್ಕರ ಕೆಂಪಗಾನೆ ಬಂದವೆ ಅವು ದೋಸೆ. ಸ್ವಲ್ಪ ಪ್ರಮಾಣದಾಗ ಅನ್ನ ಹಾಕಿ ಬಿಸ್ಕೋಬೇಕು ಅಕ್ಕಿ ಜೊತೆಗೆ. ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಿಟ್ಟು ಜಾಸ್ತಿನೇ ಉಬ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ಜಾಲರಿ ಜಾಲರಿ ಜಾಸ್ತಿ ಬಂದವ ನೋಡಿರಿ ಫ್ರೆಂಡ್ಸ್. ಈ ಥರ ರೆಡ್ ಕಲರ್ ಬರ್ತಾವೆ. ಸ್ವಲ್ಪನೇ ಅನ್ನ ಹಾಕಿ ಬಿಸ್ಕೋಬೇಕು ರಾತ್ರಿ ಅಕ್ಕಿ ಜೊತೆಗೆ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು ಸಾಂಬಾರು, ಚಟ್ನಿ ಮತ್ತು ದೋಸೆ. ಇಲ್ಲಿ ಇವತ್ತು ನಾನು ಆಲೂಗಡ್ಡೆ ಮಾಡಿಲ್ಲ, ಇಷ್ಟೇ ಸಿಂಪಲ್.